ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಇತ್ತೀಚೆಗೆ ಬಿಡುಗಡೆಯಾದಂಥ ಹಣದಲ್ಲಿ ತುಂಬ ಜನ ರೈತರಿಗೆ ಹಣ ಜಮಾವಣೆ ಆಗಿಲ್ಲ. ಯಾವ ಕಾರಣಕ್ಕೋಸ್ಕರ ಹಣ ಜಮಾವಣೆ ಆಗಿಲ್ಲ ಅಂತ ಹೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ.
ನಿಮ್ಮ ಅರ್ಜಿ ಯಾವ ಕಾರಣಕ್ಕೋಸ್ಕರ ತಡೆ ಹಿಡಿದಿದ್ದಾರೆ ಅನ್ನೋದನ್ನ ನೀವೇ ಕೂಡ ಪಿಎಂ ಕಿಸಾನ್ ವೆಬ್ಸೈಟ್ನಲ್ಲಿ ಚೆಕ್ ಮಾಡ್ಕೋಬಹುದು. ನೀವು ಪಿಎಂ ಕಿಸಾನ್ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದಾಗ ಅಲ್ಲಿ ಒಂದು ಆಪ್ಷನ್ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೋ your status ಅಂತ. ಆ ಆಪ್ಷನ್ ಕ್ಲಿಕ್ ಮಾಡಿ. ನಂತರ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಲಾಗಿನ್ ಮಾಡ್ಕೋಬೇಕು. ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದ್ರೆ ನೋ your registration number ಅಂತ ಇದೆ ಮೇಲ್ಗಡೆ, ಅದನ್ನ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ಫೋನ್ ನಂಬರ್ ಮತ್ತೆ ಆಧಾರ್ ನಂಬರ್ ಅಂತ ಎರಡು ಆಪ್ಷನ್ ಇದೆ. ನೀವು ಇಲ್ಲಿ ಆಧಾರ್ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು.
ಅದಾದ ನಂತರ ಯಾವ ರೈತಂದು ಪಿಎಂ ಕಿಸಾನ್ಗೆ ನೋಂದಾವಣೆ ಆಗಿರುತ್ತೋ ಆ ರೈತನ ಆಧಾರ್ ನಂಬರ್ನ ಹಾಕಿ, ಅಲ್ಲಿ ಪಕ್ಕದಲ್ಲಿ ಕ್ಯಾಪ್ಸಾ ಇದೆ, ಕ್ಯಾಪ್ಸನ ಹಾಕಿ.
ಇಲ್ಲಿ ನೀವು ಗೆಟ್ ಆಧಾರ್ OTP ಅಂತ ಇದೆ ನೋಡಿ, ಆ ಆಪ್ಷನ್ ಕ್ಲಿಕ್ ಮಾಡಿ. ಈಗ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನಲ್ಲಿ ಹಾಕಿ ಗೆಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಪಿಎಂ ಕಿಸಾನ್ ರಿಜಿಸ್ಟ್ರೇಷನ್ ನಂಬರ್ ಕೂಡ ಅಲ್ಲಿ ಶೋ ಆಗ್ತದೆ ನೋಡಿ. ಅದನ್ನು ನೀವು ಇಲ್ಲಿ ಕಾಪಿ ಮಾಡ್ಕೋಬೇಕಾಗತ್ತೆ. ಕಾಪಿ ಮಾಡ್ಕೊಂಡಿದ ನಂತರ ಮತ್ತೆ ನೀವು ಮೇನ್ ಪೇಜು ಅಂದರೆ ಹಿಂದಿನ ಪೇಜ್ಗೆ ಹೋಗಿ ಅಲ್ಲಿ ನೋ your status ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಈಗ ರಿಜಿಸ್ಟ್ರೇಷನ್ ನಂಬರ್ ಅನ್ನೋ ಜಾಗಕ್ಕೆ ಅಲ್ಲಿ ಕಾಪಿ ಮಾಡ್ಕೊಂಡಿರ್ತಕ್ಕಂಥ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನ ಫಿಲ್ಅಪ್ ಮಾಡಿ. ಮತ್ತೆ ನೀವು ಇಲ್ಲಿ ಗೆಟ್ OTP ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಅದಾದ ನಂತರ ನಿಮಗೆ ಮತ್ತೆ ಕೂಡ ಒಂದು OTP ಬರುತ್ತೆ. ಆ OTPನ ಆ ಬಾಕ್ಸಲ್ಲಿ ಹಾಕಿ ನೀವು ಇಲ್ಲಿ ಗೆಟ್ ಡಾಟಾ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಪಿಎಂ ಕಿಸಾನ್ ರಿಜಿಸ್ಟ್ರೇಷನ್ ಪೇಜು ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನಿಮಗೆ ಮೂರು ಆಪ್ಷನ್ ಇದೆ. ಅದರಲ್ಲಿ ಎಲಿಜಿಬಿಲಿಟಿ ಸ್ಟೇಟಸ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಲ್ಯಾಂಡ್ ಸೀಡಿಂಗು, eKYC ಮತ್ತು ಆಧಾರ್ ಸೀಡಿಂಗು ಈ ಮೂರು ಕೂಡ ರೈಟ್ ಮಾರ್ಕಲ್ಲಿ ಗ್ರೀನಲ್ಲಿ ತೋರಿಸ್ಬೇಕು. ಹಂಗಿದ್ದು ಕೂಡ ಕೆಲವರಿಗೆ ಸ್ಟಾಪ್ ಆಗಿದೆ. ಇಲ್ಲಿ ರೀಸನ್ ಫಾರ್ ಇನ್ಎಲಿಜಿಬಿಲಿಟಿ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಇಂಟರ್ನಲ್ ಸ್ಟಾಪ್ಡ್ ಬೈ ಸ್ಟೇಟ್ ಅಂತ ಕೆಲವರಿಗೆ ಈ ರೀತಿ ತೋರಿಸುತ್ತೆ. ಕೆಲವರಿಗೆ ITR file ಆಗಿದ್ರೆ ಆ ಥರ ತೋರಿಸುತ್ತೆ. ಇನ್ಕಮ್ ಟ್ಯಾಕ್ಸ್ ಫೈಲ್ ಆಗಿತ್ತು ಅಂದ್ರೆ ಅದನ್ನು ಕೂಡ ಅಲ್ಲಿ ತೋರಿಸುತ್ತೆ. ಯಾವ್ಯಾವ ರೀಸನ್ಗೋಸ್ಕರ ಹಣ ಬರೋ ಸ್ಟಾಪ್ ಆಗಿದೆ ಎಲ್ಲ ರೀಸನ್ ಕೂಡ ಅಲ್ಲಿ ತೋರಿಸಿರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೈತಂಗೆ 17 ಕಂತಿನ ಹಣ ಬಂದಿದೆ ಒಟ್ಟು. ಈಗ ಇತ್ತೀಚಿನ ಕಂತು ಬರೋದು ಇಲ್ಲಿ ಸ್ಟಾಪ್ ಆಗಿದೆ. ನೀವು ಈ ರೀತಿ ನಿಮ್ಮ ಹಣ ಏನಾದ್ರು ಸ್ಟಾಪ್ ಆಗಿದ್ರೆ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಅದಾದ್ಮೇಲೆ ಇನ್ನೂ ಒಂದು ಮೆಥಡ್ ಇದೆ. ನಿಮಗೆ ಪಿಎಂ ಕಿಸಾನಲ್ಲಿ ಹಣ ಬರೋದು ಏನಕ್ಕೆ ಸ್ಟಾಪ್ ಆಗಿದೆ ಅನ್ನೋ ತಿಳ್ಕೊಳ್ಳೋಕ್ಕೋಸ್ಕರ ನೀವು ಇಲ್ಲಿ ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಫ್ರೂಟ್ಸ್ ಪಿಎಂ ಕಿಸಾನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ನಿಮ್ಗೆ ಈ ರೀತಿ ಆಪ್ಷನ್ ಓಪನ್ ಆಗ್ತದೆ. ಅಲ್ಲಿ ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅನ್ನೋ ಆಪ್ಷನ್ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ನಿಮಗೆ ನೆಕ್ಸ್ಟ್ ಅಲ್ಲಿ ಈ ರೀತಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಕೇಳುತ್ತೆ. ಅಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಸರ್ಚ್ ಅಂತ ಮಾಡ್ತು ಅಂದ್ರೆ ನಿಮ್ಗೆ ಈ ರೀತಿ ಮೂರು ಆಪ್ಷನ್ಗಳು ಓಪನ್ ಆಗ್ತವೆ. ಇಲ್ಲಿ FID number, PMK ID number ಎಲ್ಲ ಶೋ ಆಗ್ತವೆ. ಇಲ್ಲಿ ನೀವು PMK ID ನಂಬರ್ನ ಕಾಪಿ ಮಾಡ್ಕೊಂಡು ಮತ್ತೆ ನೀವು ಹಿಂದಿನ ಪೇಜ್ಗೆ ಹೋಗಬೇಕಾಗುತ್ತೆ. ಅಲ್ಲಿ ನೀವು ಒಂದು ಆಪ್ಷನ್ ಇದೆ ಸ್ಥಿತಿ ಪರಿಶೀಲಿಸಿ ಅಂತ, ನೀವು ಆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕೂಡ ಎರಡು ಆಪ್ಷನ್ ತೋರಿಸ್ತಾ ಇದೆ, PMK ID ಮತ್ತೆ GOI registration number ಅಂತ. ನೀವು ಇಲ್ಲಿ ಕಾಪಿ ಮಾಡ್ಕೊಂಡಿರ್ತಕ್ಕಂಥ PMK ID ನಂಬರ್ನ ಪೇಸ್ಟ್ ಮಾಡಿ ಇಲ್ಲಿ ಸರ್ಚ್ ಅಂತ ಮಾಡ್ತು ಅಂದ್ರೆ ನಿಮ್ಗೆ ಈ ರೀತಿ ಅರ್ಜಿಯ ಸ್ಥಿತಿ ವೀಕ್ಷಿಸಿ ಅಂತ ಹೇಳಿ ಈ ರೀತಿ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ರೀಸನ್ನು ಭೂ ಮಾಲೀಕತ್ವ ಬದಲಾವಣೆ ಪರಿಶೀಲನೆಗಾಗಿ ತಡೆ ಅಂತ ಬಂದಿದೆ ನೋಡಿ.
ಈ ರೀತಿ ತುಂಬ ಜನ ರೈತರಿಗೂ ಕೂಡ ಬಂದಿರ್ಬೋದು. ಇನ್ನು ಕೆಲವು ರೈತರುಗಳಿಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, 1/2/2019 ನಂತರ ಸ್ವಾಧೀನಗೊಂಡಿರುವ ಆಸ್ತಿಗಳಂತೇಳಿ ಈ ರೀಸನ್ಲೂ ಕೂಡ ಹಣ ಬರೋದು ಸ್ಟಾಪ್ ಆಗಿರುತ್ತೆ. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನು ಕೆಲವು ರೈತರುಗಳಿಗೆ ಒಂದೇ ಕುಟುಂಬದ ಸದಸ್ಯರೆಂದು ತಡೆ ಹಿಡಿಯಲಾಗಿದೆ ಅಂತ ಹೇಳಿ ಈ ರೀತಿಯೂ ಕೂಡ ರೀಸನ್ ಕೊಟ್ಟಿದ್ದಾರೆ. ಇಲ್ಲಿ ಈ ರೀಸನ್ ಬಂದಿದ್ರು ಕೂಡ ಹಣ ಬರೋದು ಸ್ಟಾಪ್ ಆಗಿರುತ್ತೆ ಸ್ನೇಹಿತರೆ. ಇದಲ್ದೇನೂ ಕೂಡ ಇನ್ನೂ ತುಂಬಾ ರೀಸನ್ಗಳಿರುತ್ತೆ. ಇಲ್ಲಿ ನಾನು ಶೋಧನೆ ಮಾಡಿದಾಗ ಈ ಮೂರು ರೀಸನ್ಗಳು ಪ್ರಮುಖವಾಗಿ ಕಂಡುಬಂತು. ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ರೀಸನ್ ಅಲ್ಲಿ ಯಾವುದೇ ತರಹದ ಒಂದು ರೀಸನ್ ಕೂಡ ನಿಮ್ಮ ಸ್ಟೇಟಸ್ ಅಲ್ಲಿ ಕಂಡು ಬಂತು ಅಂದ್ರೆ ನಿಮಗೆ ಪಿಎಂ ಕಿಸಾನ್ ಹಣ ಬರೋದು 100% ಸ್ಟಾಪ್ ಆಗುತ್ತೆ ಸ್ನೇಹಿತರೆ.
ಇದರ ಜೊತೆಗೆ ನೀವು ಪಿಎಂ ಕಿಸಾನ್ ವೆಬ್ಸೈಟ್ನಲ್ಲಿ ಬಂದಾಗ ಅಲ್ಲಿ ಅಧಿಕೃತವಾಗಿ ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಪಿಎಂ ಕಿಸಾನ್ ವೆಬ್ಸೈಟ್ನ ಲಾಗಿನ್ ಮಾಡ್ಕೊಂಡಾಗ ಅಲ್ಲಿ ಮೇಲ್ಗಡೆನೆ ಕೊಟ್ಟಿದ್ದಾರೆ ರೀಸನು. ನಾನು ಕನ್ನಡಕಲ್ಲಿ ತರ್ಜುಮೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಪಿಎಂ ಕಿಸಾನ್ ರೈತರಿಗೆ eKYC mandatory. ನೀವು OTP ಅಥವಾ ಬಯೋಮೆಟ್ರಿಕ್ eKYCನ ಕಡ್ಡಾಯವಾಗಿ ಮಾಡಿಕೊಳ್ಳಬೇಕು. ಅದರಲ್ಲಿ ನೀವು OTP ಮುಖಾಂತರ ಅಥವಾ ಬಯೋಮೆಟ್ರಿಕ್ ಮುಖಾಂತರ KYC ಮಾಡಿಲ್ಲ ಅಂದರೆ ಅಂಥವ್ರು ಕೂಡ ಪಿಎಂ ಕಿಸಾನ್ ಹಣ ಸ್ಟಾಪ್ ಆಗುತ್ತೆ. ಇದರ ಜೊತೆಗೆ ಇಲ್ಲಿ ಪ್ರಮುಖ ಟಿಪ್ಪಣಿ ಅಂತ ಕೊಟ್ಟಿದ್ದಾರೆ. ಪಿಎಂ ಕಿಸಾನ್ ಈ ಮಾರ್ಗಸೂಚಿ ಅನ್ವಯ ಶಂಕಿತ ಪ್ರಕರಣಗಳನ್ನು ಗುರುತು ಮಾಡಿದ್ದಾರೆ. ಅದರಲ್ಲಿ ಮೊದಲನೇದು ಬಂದು 1/2/2019ರ ನಂತರ ಸ್ವಾಧೀನಗೊಂಡಿರುವ ಆಸ್ತಿ. ಅಂದರೆ ನಿಮಗೆ 2019ಕ್ಕಿಂತ ನಂತರ ನಿಮ್ಗೆ ಏನಾದ್ರು ಪಾಣಿ ಬಂದಿತ್ತು ಅಂದರೆ ಅಂಥವ್ರಿಗೆ ಪಿಎಂ ಕಿಸಾನ್ ಹಣ ಬರ್ತಾಯಿದ್ರು ಅಂದರೆ ಅಂಥವು ಕೂಡ ಶಂಕಿತ ಪ್ರಕರಣ ಅಂತ ಪರಿಗಣಿಸಿ ತಡೆ ಹಿಡಿದಿರ್ತಾರೆ. ಅದರ ಜೊತೆಗೆ ಒಂದಕ್ಕಿಂತ ಹೆಚ್ಚಿನ ಕುಟುಂಬ ಸದಸ್ಯರು ಪ್ರಯೋಜನಗಳನ್ನು ಪಡೆಯುತ್ತಿರುವ ಪ್ರಕರಣಗಳು. ಅಂದರೆ ಒಂದು ಕುಟುಂಬದಲ್ಲಿ ಗಂಡ, ಹೆಂಡತಿ, ಮಕ್ಕಳು ಏನಾದರೂ ಪಿಎಂ ಕಿಸಾನ್ಗೆ ಅರ್ಜಿ ಹಾಕಿ ಮೂರು ಜನಕ್ಕೂ ಕೂಡ ಪಿಎಂ ಕಿಸಾನ್ ಹಣ ಬರ್ತಾಯಿದ್ರೆ ಅಂಥವರಲ್ಲಿ ಒಬ್ಬರಿಗೆ ಮಾತ್ರ ಈ ಯೋಜನೆ ಲಾಭ ಸಿಗೋದ್ರಿಂದ ಇನ್ನು ಈ ಎರಡು ಜನನೂ ಕೂಡ ಈ ಯೋಜನೆಯಿಂದ ಹೊರಗಿಟ್ಟಿರ್ತಾರೆ. ಅದರಿಂದಲೂ ಕೂಡ ಪಿಎಂ ಕಿಸಾನ್ ಹಣ ಬರೋ ಸ್ಟಾಪ್ ಆಗೋ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಇದೆಲ್ಲನೂ ಕೂಡ ಭೌತಿಕ ಪರಿಶೀಲನೆಗಾಗಿ ಯಾವೆಲ್ಲ ಅರ್ಜಿಗಳು ಅನುಮಾನ ಬಂದಿರ್ತವೆ ಎಲ್ಲ ಕೂಡ ಒಟ್ಟಿಗೆ ಅಲ್ಲಿ ತಡೆ ಹಿಡಿದಿರ್ತಾರೆ. ಪರಿಶೀಲನೆ ಆದ ನಂತರ ಅವ್ರಿಗೆ ಪಿಎಂ ಕಿಸಾನ್ ಮುಂದಿನ ಕಂತಿನ ಹಣ ಬರಲೂಬಹುದು, ಇಲ್ಲ ಸ್ಟಾಪ್ ಆಗಲೂಬಹುದು. ನಾ ಹೇಳಿದ ರೀತಿ ಫ್ರೂಟ್ಸ್ ಪಿಎಂ ಕಿಸಾನ್ ವೆಬ್ಸೈಟ್ಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಮುಖಾಂತರ ನಿಮ್ಮ PMK ಐಡಿನ ಪಡ್ಕೊಂಡು ನಿಮ್ಮ ಸ್ಟೇಟಸ್ನ ಚೆಕ್ ಮಾಡಿ. ಅಲ್ಲಿ ನಿಮ್ಮ ಸ್ಟೇಟಸ್ ಏನಾದರೂ ನಾನು ತೋರಿಸಿರ್ತಕ್ಕಂಥ ರೀಸನಲ್ಲಿ ಯಾವ್ದಾದ್ರು ಒಂದು ರೀಸನ್ ಇತ್ತು ಅಂದರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ಕೃಷಿ ಇಲಾಖೆಗೆ ಭೇಟಿ ಕೊಟ್ಟು ಅಲ್ಲಿ ನಿಮ್ಮ ಸಮಸ್ಯೆನ ಹೇಳ್ಕೊಳ್ಳಿ. ಅಲ್ಲಿ ಪರಿಹಾರ ಸಿಕ್ತು ಅಂದರೆ ಅವರು ನಿಮಗೆ ಪರಿಹಾರನ ತಿಳಿಸ್ಕೊಡ್ತಾರೆ. ಹಾಗೆಯೇ ನಿಮ್ಮ ಸಮಸ್ಯೆನೂ ಕೂಡ ಸಾಲ್ವ್ ಆಗೋ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.